ಕಾಯ್ದೆ ಒಂದು ಜಾರಿಗೊಳಿಸ್ಯಾರು ಈ ಕಾಯ್ದೆಯನ್ನು ಸರ್ಕಾರ ತಕ್ಷಣ ಹಿಂಪಡಿಬೇಕು ಮತ್ತು ಅದಕ್ಕೆ ತಕ್ಷಣ ಅದಕ್ಕೇನು ಸಂಬಂಧಪಟ್ಟಂಥ ಕ್ರಮಗಳನ್ನು ತಗೊಂಡು ರೈತರ ಭೂಮಿಗೆ ಯಾವುದೇ ಸಂಘ ಸಂಸ್ಥೆಗಳಾಗಲಿ ಅಥವಾ ಸರ್ಕಾರದ ಯಾವುದೇ ಒಂದು ಅಂಗಗಳಾಗಲಿ ಬರಗನ್ನು ತಕ್ಷಣ ಹೇಳಿ ಇಟ್ಟುಕೊಂಡಿದ್ದೀವಿ ಇನ್ನು ನಾಲ್ಕನೇ ಬೇಡಿಕೆ ಏನಂತಂದ್ರೆ ಇಲ್ಲಿ ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಸತತ ಎರಡು ಬಾರಿ ಪ್ರವಾಹಕ್ಕೆ ಒಳಗಾಯ್ತು ನಮ್ಮ ಉತ್ತರ ಒಳಗೆ ಸುಮಾರು ಭಾಗ ತಾಲೂಕುಗಳೆಲ್ಲ ಬೆಳಗಾವಿ ಜಿಲ್ಲೆ ಒಳಗೆ ಎರಡು ಬಾರಿ ಪ್ರವಾಹ ಬಂದ್ರೆ ಎರಡು ಬಾರಿ ಬರ ಬಂತು ಬರ ಪರಿಹಾರ ನಮ್ಮ ಭಾಗದ ರೈತರು ಕಂಡಿಲ್ಲ ಕೊಟ್ಟಿಲ್ಲ ಸರ್ಕಾರಗಳು ಕೊಟ್ಟಿಲ್ಲ ಮತ್ತು ಇದೇನು ಪ್ರವಾಹ ಪರಿಹಾರವನ್ನು ಸಹಿತ ಕೊಟ್ಟಿಲ್ಲ ಅದನ್ನು ತಕ್ಷಣ ಕೊಡಿಸುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕ ಇಷ್ಟು ಬೇಡಿಕೆಗಳನ್ನು ಇಟ್ಟುಕೊಂಡ ನಾವು ನಾಳೆ ಹದಿನಾರನೇ ತಾರೀಕಿಗೆ ಆ ಬೆಳಗಾವಿಗೆ ಸುವರ್ಣ ಸೌಧ ಇದರ ಹೋರಾಟಕ್ಕೆ ಹೊಂಟಿದ್ದೆವು ನಮ್ಮ ಗೋಕಾ ಕ್ಷೇತ್ರದೊಳಗೆ ಅಷ್ಟೇ ಅಲ್ಲ ಸುಮಾರು ಎಲ್ಲ ಭಾಗದೊಳಗೂ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಮಾತ್ರ ಕೊಟ್ಟಾರ ರೈತರಿಗೆ ಇನ್ನು ಏನು ಉಳಿದಂತ ನಲ್ವತ್ತು ಪರ್ಸೆಂಟ್ ರೈತರಿಗೆ ಅದು ಹದಿನೆಂಟರೊಳಗಿನ ಬೆಳೆ ಹಾನಿ ಸಹಿತ ಬಂದಿಲ್ಲ ಬೆಳೆ ಇದು ಪ್ರವಾಹ ಪರಿಹಾರ ಬಂದಿಲ್ಲ ಮತ್ತು ಇದು ಕಳೆದ ವರ್ಗ ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಬಂದಂತಹ ಪರಿಹಾರ ಸಹಿತ ಲೆಕ್ಕ ಅದು ಏನು ಸರಿಯಾಗಿ ಸಮೀಕ್ಷೆ ಮಾಡಿ ಅದು ಸಹಿತ ಇನ್ನೂ ಯಾವ ರೈತರಿಗೂ ಜಮ ಆಗಿಲ್ಲ ಸರ್ಕಾರಕ್ಕೆ ಯಾವ ರೀತಿ ಆಗ್ಯದ ಅಂತಂದ್ರೆ ಈಗ ನಾವು ನೋಡಾಕತ್ತೀವ್ರಿ ಕಲಾಪಗಳನ್ನ ಸದನದೊಳಗೆ ಕಲಾಪ ನಡಿಯಾಕತ್ತವ ಸದನದೊಳಗೇನ ಇವರ ಸದ್ದು ಗದ್ದಲ ನೋಡ್ರೆ ಈ ಪ್ರೈಮರಿ ಸ್ಕೂಲ್ ಮಕ್ಕಳು ನೋಡಿದಂಗೆ ಆಗಲತ್ತು ಯಾಕಂತಂದ್ರೆ ಇವ್ರು ಯಾರು ಈಗ ಇರ್ತಕ್ಕಂಥ ಈ ಸರ್ಕಾರಗಳು ಯಾವ ನೈತಿಕದ ಸಿದ್ಧಾಂತದ ಮೇಲೆ ಸರ್ಕಾರ ನಡ್ಸಾಕತ್ತಿಲ್ಲ ಇವರು ಒಂದು ಸಣ್ಣ ಮಕ್ಕಳ ಥರ ಜಗಳ ಮಾಡೋದು ಅವರವರ ವಿರೋಧ ವೈಯಕ್ತಿಕ ವಿರೋಧಗಳನ್ನು ಹೊರಗೆ ಹಾಕೋದು ಯುವತಕ್ಕ ಯುವತಕ್ಕಾಗಿ ಇವರು ಒಂದು ಚಳಿಗಾಲ ಅಧಿವೇಶನ ಅಂತೇಳಿ ಉತ್ತರ ಕರ್ನಾಟಕ ಭಾಗದಾಗ ಇಟ್ಕೊಂಡಾರೇನೋ ಅನ್ನುವಂತಹ ಆ ಒಂದು ಸಂಶಯ ರೈತರಾಯ್ತು ಈ ಕಡೆ ಜನಸಾಮಾನ್ಯರಲ್ಲಿ ಕಾಡಕತ್ತೈತಿ ಯಾಕಂತಂದ್ರೆ ಇವ್ರು ಯಾವ ಒಬ್ಬರ ಸಚಿವರಾಗ್ಲಿ ಶಾಸಕರಾಗ್ಲಿ ಎದ್ದು ನಿಂತು ರೈತರ ಸಮಸ್ಯೆಗಳೇನದಾವು ರೈತರ ಬೇಡಿಕೆಗಳೇನದಾವು ನಾವು ಯಾವ ಬೇಡಿಕೆಗಳನ್ನ ಈಡೇರಿಸಬೇಕು ರೈತರಾಯ್ತು ದೀನ ದಲಿತರು ಏನು ಈ ಕಡೆ ಬೇಡಿಕೆಗಳು ಯಾವ್ಯಾವು ಅದಾವು ಏನು ನಾವು ಕೊಡಬೇಕಾಗೈತಿ ಅನ್ನುವಂತ ವಿಷಯಗಳನ್ನ ಇವು ಯಾವ ಸರ್ಕಾರಗಳು ಮಾಡ್ತಾ ಇಲ್ಲ ಒಂದೇನೋ ಪ್ರವಾಸದ ರೀತಿ ಅವರ ಚಳಿಗಾಲ ಅಧಿವೇಶನಕ್ಕೆ ಬಂದು ಹೊಂಟಾರ ವಿನಃ ಇದೇನು ಇಲ್ಲಿ ಚಳಿಗಾಲ ಅವ್ರ ಅಧಿವೇಶನ ನಡೆಸೋದ್ರಿಂದ ಇಲ್ಲಿ ರೈತರಿಗಾಗ್ಲಿ ಇಲ್ಲಿ ಜನಕ್ಕಾಗ್ಲಿ ಯಾವುದೇ ರೀತಿ ಅನುಕೂಲ ಇದುವರೆಗೂ ಆಗಿಲ್ಲ ಇದೇ ರೀತಿ ಮುಂದೆ ಯಾಕಂತಂದ್ರೆ ಕಳೆದ ಸರ್ಕಾರಗಳಿದ್ದಾಗೂ ನಾವು ಹೇಳಿದ್ದೀವಿ ಇನ್ನೊಂದು ಏನಾಗಿ ಹೇಳ್ತಾರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹೋರಾಟ ಮಾಡಿದ್ರೆ ಬಿಜೆಪಿ ಅವ್ರ ಅನ್ನೋದು ಬಿಜೆಪಿ ಸರ್ಕಾರ ಇದ್ದಾಗ ಹೋರಾಟ ಮಾಡಿದ್ರೆ ಕಾಂಗ್ರೆಸ್ ಅನ್ನೋದು ಈ ರೈತನ ದಯವಿಟ್ಟ ಯಾವ ಸರ್ಕಾರಗಳಾಯ್ತು ಯಾವ ಆಡಳಿತ ಪಕ್ಷ ಆಗ್ಲಿ ವಿರೋಧ ಪಕ್ಷ ಆಗ್ಲಿ ಎಲ್ಲಾ ಪಕ್ಷಗಳಿಗೆ ನಾವು ಕೈ ಮುಗಿದು ಕೇಳ್ಕೊಳ್ದು ಒಂದು ಏನಂತಂದ್ರ ಈ ರೈತರನ್ನ ಈ ಹೋರಾಟಗಾರರನ್ನ ಯಾವ ಪಕ್ಷಕ್ಕೂ ಸೀಮಿತಗೊಳಿಸ್ ಇದು ಯಾವುದೇ ಯಾವ್ದೇ ಅಲ್ಲ ಯಾವ ಪಕ್ಷ ಇದ್ರೂ ಹೋರಾಟ ಆಗುದ ಯಾವ ಸರ್ಕಾರ ಇದ್ರೂ ನಾವು ಹೋರಾಟ ಮಾಡವ್ರಣ ಒಂದ್ ವೇಳೆ ನಮ್ಮ ಬೇಡಿಕೆಗಳು ಇಡೀ ಇದ್ರೆ ಇನ್ನು ಮುಂದಿನ ದಿನಮಾನ ಒಳಗೆ ಸರ್ಕಾರಗಳಿಗೆ ತಕ್ಕ ಪಾಠ ಕಲಿಸುವಂತ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೈತಿ ಮತ್ತು ಮಾಡುದ್ರ ಮುಖಾಂತರನೇ ನಾವು ತಕ್ಕ ನಾವು ಉತ್ತರ ಕೊಡ್ತೀವಿ ಕೊಡಬೇಕಾಗ್ತದೆ ಏನಿವತ್ತು ಚಳಿಗಾಲ ಅಧಿವೇಶನದ ನಿಮಿತ್ತವಾಗಿ ಬೆಳಗಾವದೊಳಗೆ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗೈತಿ ಪ್ರಾರಂಭ ಆಗಿ ಇವತ್ತಿಗೆ ಸುಮಾರು ಒಂದು ಮೂರ್ನಾಲ್ಕು ದಿವಸ ಆಯ್ತು ಆದ್ರೆ ಆ ಅಧಿವೇಶನಕ್ಕೆ ನಾಳೆ ಸೋಮವಾರ ಹದಿನಾರನೇ ತಾಲೀಕ ತಾರೀಕಿಗೆ ನಮ್ಮ ತಾಲೂಕಿನ ಮತ್ತು ನಮ್ಮ ರಾಜ್ಯದ ಹಲವಾರು ಸಮಸ್ಯೆಗಳನ್ನು ಇಟ್ಟುಕೊಂಡ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಚುನಾಪನ ಪೂಜೇರಿ ಅವರ ನೇತೃತ್ವದೊಳಗೆ ಹದಿನಾರನೇ ತಾರೀಕು ದಿವಸ ಏನು ಸುವರ್ಣ ಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಅದಕ್ಕೆ ತಾಲೂಕಿನ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಮತ್ತು ನಮ್ಮ ರೈತರ ಏನು ಸಮಸ್ಯೆಗಳನ್ನು ಅದಾವು ಅವನ್ನು ಸರ್ಕಾರಕ್ಕೆ ತಿಳಿಪಡಿಸುವಲ್ಲಿ ನಾವು ಯಶಸ್ವಿ ಆಗಬೇಕಂತ ಹೇಳಿ ಇವತ್ತು ನಾವು ತಸ್ಮೆಟ್ ಕರೆದಿದ್ದೇವೆ ರೀ ಮೊದಲನೇ ಬೇಡಿಕೆ ಅಂತಂದ್ರೆ ಏನು ರಾಜ್ಯ ಸರ್ಕಾರಕ್ಕೆ ನಾವು ಕಳಿಸುವಂಥ ಪ್ರತಿ ಟನ್ನ ಕಬ್ಬಿಗೆ ಸುಮಾರು ಐದು ಸಾವಿರ ರೂಪಾಯಿ ಸೊ ಐದು ಸೊ ಐದು ಸಾವಿರ ರೂಪಾಯಿ ಅಷ್ಟ ತೆರಿಗೆ ಹಣ ಹೋಗ್ತೈತೆ ರೀ ಆ ತೆರಿಗೆ ಹಣದೊಳಗೆ ಸುಮಾರು ಎರಡು ಸಾವಿರ ರೂಪಾಯಿದಷ್ಟು ರೈತರಿಗೆ ವಾಪಸ್ ಕೊಡಬೇಕು ಮತ್ತು ಕಾರ್ಖಾನೆಯವರು ನಾಲ್ಕು ಸಾವಿರ ರೂಪಾಯಿ ಪ್ರತಿ ಟನ್ನಿಗೆ ಬೆಲೆ ನಿಗದಿ ಮಾಡಿ ನಮಗೆ ಬೆಲೆ ಹೇಳಿ ಒಂದು ಮೊದಲನೇ ಬೇಡಿಕೆ ಮತ್ತು ಎರಡನೇದಾಗಿ ನಿರಂತರ ಹನ್ನೆರಡು ತಾಸು ತ್ರಿಪೇಸ್ ಲೈನ್ ಕೊಡಬೇಕು ಮತ್ತು ರಾತ್ರಿ ಸಿಂಗಲ್ ಪೇಸ್ ನಿರಂತರ ಹನ್ನೆರಡು ಗಂಟೆ ಕೊಟ್ರೆ ಅಂದ್ರೆ ಲೈಟಿಂಗ್ ಎಲ್ಲ ಭೂಮಿ ಒಳಗಿರ್ತಕ್ಕಂಥ ಎಲ್ಲ ರೈತರಿಗೆ ಮತ್ತು ಎಲ್ಲ ರೈತ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅಂತ ಅಂಥೇಳಿ ಅದು ಎರಡನೇ ಬೇಡಿಕೆ